ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಧ್ವಜಾರೋಹಣ ಕೂಡ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದಿಂದ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ, ಗಣರಾಜ್ಯೋತ್ಸವದ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸುವಂತಹ ದಿನಾಚರಣೆ ಭಾರತೀಯ ಸಂವಿಧಾನವನ್ನ ಜಾರಿಗೆ ತಂದಿರುವಂಥದ್ದು. ಇನ್ನು ಭಾರತ ಗಣರಾಜ್ಯ ಕೂಡ ಆಗಿರುವಂಥದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು. ಇದರ ಪ್ರಯುಕ್ತ ಈ ದಿನವನ್ನ ಗಣರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತೆ ಅಂತ ಹೇಳಿದರು. ನಗರದ ವಿವಿಧ ಶಾಲೆಗಳ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳು police, N C C, scouts and ಗೈಡ್ಸ್ಗಳಿಂದ ಪಥಸಂಚಲನ, ಧ್ವಜವಂದನೆ ಕೂಡ ನಡೆಸಲಾಯಿತು. ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ಇನ್ನು ಪೌರ ಕಾರ್ಮಿಕರನ್ನ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಗಿದೆ.
ಪತ್ರಿಕೆಯ ಈ ದಿನ ನಾವು ಭಾರತದ ಸಂವಿಧಾನವು ಜಾರಿಗೆ ಬಂದು ಭಾರತವು ಗಣರಾಜ್ಯವಾದ ಪ್ರಯುಕ್ತ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಗಣರಾಜ್ಯ ಎಂದರೆ ರಿಪಬ್ಲಿಕ್ ಸ್ಟೇಟ್ ಅಂತ. ರಿಪಬ್ಲಿಕ್ ಸ್ಟೇಟ್ ಅಲ್ಲಿ ಪ್ರಜಾಪ್ರಭುತ್ವ ಅನ್ನೋದಿರುತ್ತೆ. ಆ ರಾಜ್ಯಾಧಿಕಾರವನ್ನ ಜನತೆಯೇ ಒಂದು ತೀರ್ಮಾನ ಕೈಗೊಂಡು ಚುನಾವಣೆ ಚುನಾವಣೆ ಮುಖಾಂತರ ನಮ್ಮನ್ನ ಯಾರು ಆಳಬೇಕು ಯಾರು ಆಳಬಾರ್ದು ಅನ್ನೋದನ್ನ ಒಂದು ತೀರ್ಮಾನ ಮಾಡುವಂಥದ್ದನ್ನ ರಿಪಬ್ಲಿಕ್ ಸ್ಟೇಟ್ ಅಥವಾ ಗಣರಾಜ್ಯ ಅಂತ ಕರೀತೇವೆ. ಇದಕ್ಕೆ ವಿರುದ್ಧವಾದದ್ದು ರಾಜಪ್ರಭುತ್ವ. ರಾಜಪ್ರಭುತ್ವ ಅಂದ್ರೆ ಮೊನಾರ್ಕ್ ಸ್ಟೇಟ್ ಅಥವಾ ಮೊನಾರ್ಕಿ ಅಂತ ಕರೀತೇವೆ. ಈ ಮೊನಾರ್ಕಿಯಲ್ಲಿ ಏನಾಗುತ್ತೆ, ಅಧಿಕಾರ ಅನ್ನೋದನ್ನ ಜನತೆ ಡಿಸೈಡ್ ಮಾಡೋದಿಲ್ಲ. ವಂಶ ಪಾರಂಪರ್ಯವಾಗಿ ಯಾರು ರಾಜ ಇರ್ತಾನೆ, ರಾಜನ ಮಗ ಆಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ವಂಶ ಪಾರಂಪರ್ಯವಾಗಿ ಅಧಿಕಾರವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಿತಾ ಬರ್ತದೆ. ಇದರಿಂದ ಇದರಲ್ಲಿ ಪಾರದರ್ಶಕತೆ ಅನ್ನೋದಿರೋದಿಲ್ಲ, ಯಾ ಅರ್ಹತೆ ಅನ್ನೋದಿರೋದಿಲ್ಲ. ಇದು ಕೇವಲ ಇದು ಇಂಥ ಒಂದು ಮನೆತನ ಅಥವಾ ಒಂದು ಸಂಸ್ಥಾನದಿಂದ ಬಂದಿದ್ದಾರೆ ಅನ್ನೋದ್ರಿಂದ ಒಂದೇ ಒಂದು ಕಾರಣದಿಂದ ಅಧಿಕಾರವು ಅವ್ರಿಗೆ ಸಿಗ್ತಾ ಇರ್ತದೆ. ಈಗ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದು ಸಂವಿಧಾನದ ಕರಡನ್ನು ಅಂಗೀಕಾರ ಮಾಡಲಾಗ ಮಾಡ್ತಾರೆ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕಾರ ಆದರೂ ಕೂಡ ಅನೇಕ ತಿದ್ದುಪಡಿಗಳಾಗಿ ಪರಿಷ್ಕರಣೆಗಳಾಗಿ ದಿನಾಂಕ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಇದನ್ನು ಜಾರಿಗೆ ತರ್ತಾರೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದೇ ಯಾಕೆ ಇದನ್ನ ಜಾರಿಗೆ ತರ್ತಾರೆ ಅಂದ್ರೆ, ಜನವರಿ ಇಪ್ಪತ್ತಾರು ಅನ್ನೋದು ಈ ಪ್ರಾಮುಖ್ಯತೆ ಏನು ಅಂತ ಹೇಳ್ಬೇಕಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಾರು ಲಾಹೋರ್ನ ಭಾರತೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯವು ಭಾರತದ ಅಥವಾ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮುಖ್ಯ ಗುರಿ ಹಾಗೂ ಜನವರಿ ಇಪ್ಪತ್ತಾರನ ಸಂಪೂರ್ಣ ಸ್ವರಾಜ್ಯ ದಿನ ಅಥವಾ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಅಂತ ಒಂದು ಒಂದು ಘೋಷಣೆ ಮಾಡಲಾಗ್ತದೆ. ಆ ಒಂದು ಒಂದು ಪ್ರಾಮುಖ್ಯತೆಯಿಂದ ಜನವರಿ ಇಪ್ಪತ್ತಾರರಂದೇ ನಾವು ನಮ್ಮ ಸಂವಿಧಾನವನ್ನು ಅಂಗೀಕಾರ ಮಾಡ್ತೀವಿ.
ಈ ರಾಜಪ್ರಭುತ್ವ ಅಥವಾ ಮೊನಾರ್ಕಿ ವಿರುದ್ಧ ನಾವು ನೋಡ್ಬೇಕಂದ್ರೆ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲೇ ಅಮೆರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಮತ್ತು ಸಾವಿರದ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಫ್ರೆಂಚ್ ರೆವಲ್ಯೂಷನ್, ಫ್ರೆಂಚ್ ದಂಗೆ ಅಂತ ಕೂಡ ಕರೀತಾರೆ. ಈ ಎರಡು ಒಂದು ಆ, ರಾಜಪ್ರಭುತ್ವದಿಂದ ನಮಗೆ ತಿಳಿದುವಂತ ಮಟ್ಟಿಗೆ ಈ ಎರಡು ಘಟನೆಗಳು ತುಂಬಾ ಪ್ರಮುಖವಾದದ್ದು. ಯಾಕೆ ಅಂದ್ರೆ ಅಲ್ಲಿಂದ ಒಂದು ರಾಜಪ್ರಭುತ್ವದ ವಿರುದ್ಧ ಜನ ದಂಗೆ ಏಳೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ದಂಗೆಗಳ ಉದ್ದೇಶ ಏನಾಗಿರ್ತದೆ ಅಂದ್ರೆ ರಾಜ್ಯಾಧಿಕಾರವು ಜನತೆಯ ಒಪ್ಪಿಗೆಯಂತೆ ರೂಪುಗೊಂಡು ಚಲಾಯಿಸಲ್ಪಡಬೇಕು ಹಾಗೂ ಅದು ಮಾನವೀಯ ಮೂಲಭೂತ ಹಕ್ಕುಗಳಿಗೆ ಅನುಗುಣವಾಗಿರಬೇಕು ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡಿರ್ತಾರೆ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಧಿಕಾರ ಪಡೆದು ನಿಗದಿತ ಅವಧಿಯವರೆಗೆ ಪಾಲನೆ ಮಾಡುವುದು ಹಾಗೂ ಚುನಾಯಿತರಿಂದ ಒಂದು ಅಧಿಕಾರ ನಡೆಸುವಂತಕ್ಕಂಥದ್ದು ಈ ಒಂದು ದಂಗೆಗಳ ಉದ್ದೇಶ ಆಗಿರ್ತದೆ. ಮತ್ತೆ ನಮ್ಮ ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನ ಕೂಡ ನೀವು ಗಮನಿಸಿದ್ರೆ ಇದರ ಮೂಲ ಇರುವಂತದ್ದು ಕೂಡ ಬಿಲ್ ಆಫ್ ರೈಟ್ಸ್ ಅಂತ. ಅಂದ್ರೆ ಬ್ರಿಟಿಷರ ಒಂದು ಅದು ಆಗ ಆಗಿನ ಬ್ರಿಟಿಷ್ ಸಂಸ್ಥಾನದಲ್ಲಿ ಬಿಲ್ ಆಫ್ ರೈಟ್ಸ್ ಅಥವಾ ಚಾರ್ಟರ್ ಆಫ್ ರೈಟ್ಸ್ ಅಂತ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲೇ ಒಂದು ಅಂಗೀಕಾರ ಆಗುತ್ತೆ. ಅಲ್ಲಿ ಏನಂತ ಹೇಳ್ತಾರೆ ಅಂದ್ರೆ ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಮೂಲತಃ ಒಂದು ಹಕ್ಕುಗಳನ್ನ ಇರಲೇಬೇಕು. ರಾಜ ನೀಡುವಂತಹ ಹಕ್ಕುಗಳೆಲ್ಲ ಒಬ್ಬ ಮನುಷ್ಯನಾಗಿ ಹುಟ್ಟಿದ ತಕ್ಷಣನೇ ಒಬ್ಬ ಮನುಷ್ಯನಿಗೆ ಇರಲೇಬೇಕಾದಂತಹ ಹಕ್ಕುಗಳು ಅಂತ ಹೇಳ್ಬಿಟ್ಟು ಆ ಬಿಲ್ಲಲ್ಲಿ ಹೇಳ್ತಾರೆ. ಅದನ್ನೇ ನಾವು ಅದರಲ್ಲಿಂದಲೇ ನಾವು ಎರವಲನ್ನ ಪಡ್ಕೊಂಡು ನಮ್ಮ ಮೂಲಭೂತ ಹಕ್ಕುಗಳನ್ನ ಕೂಡ ಇಲ್ಲಿ ರೂಪಿಸ್ಕೊಂಡಿದ್ದಾರೆ. ಹೇಳ್ಬೇಕಂದ್ರೆ ಮುಂಚೆ ನಮ್ಮ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಶಾಸಕರು ಆದಂತಹ ಮಾನ್ಯ ಎಂ ಸಿ ಸುಧಾಕರ್ ಸರ್ ಅವರು ಚಿಂತಾಮಣಿಯನ್ನ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕೂಡ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಅಂತ ಕೂಡ ಒಂದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಮಕ್ಕಳು ಇದ್ದೀರಾ, ಪೋಷಕರು ಇದ್ದೀರಾ, ಸಾರ್ವಜನಿಕರು ಇದ್ದೀರಾ, ನಾನು ಪತ್ರಿಕೆಯ ಪತ್ರಿಕೆಯ ಮಾಧ್ಯಮದ ಮುಖಾಂತರ ಈ ವಿಷಯನ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಅನ್ನ ನಾವು ನಮಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೋಸ್ಕರ ನಾವು ನಿಷೇಧ ಮಾಡಲೇಬೇಕು. ಈ ಪ್ಲಾಸ್ಟಿಕ್ ಮುಂದೆಗೆ ಇದರ ಡಿಕಂಪೋಸಿಂಗ್ ರೇಟು ತುಂಬಾ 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 I mean decades ತಗೊಳುತ್ತೆ. ಹಂಗಾಗಿ ಇದರಿಂದ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡಲೇಬೇಕಾಗ್ತದೆ. ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇವತ್ತು ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ಸಂವಿಧಾನ ಜಾಗೃತಿ ಜಾಥಾ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉದ್ಘಾಟನೆ ಮಾಡಿದೆ.
ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ನೋಡಿ, ಗೇಟ್ ಬೀಗ ಹಾಕೋದು ಆ ಕಡೆ. ಬನ್ನಿ.
ಒಂದು ಮನವಿ ದೈಹಿಕ ಶಿಕ್ಷಕರಿಂದ ದಯವಿಟ್ಟು ತಮ್ಮ ಮಕ್ಕಳನ್ನ ಆ ಕಡೆ ಓಡಾಡೋದನ್ನ ಸ್ವಲ್ಪ.
ಮೇಡಮ್ ಮುಂದೆ ನೋಡಿ ಹಂಗೆ.
ಹಾ, ರೈಟ್ ಸರ್, ಮುಂದೆ ನೋಡಿ.
ಸರ್ಕಾರಿ ನೌಕರರ ಮಿತ್ರರು, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಈ ಶಾಲಾ ಮಕ್ಕಳು, ತರಬೇತಿಗೊಳಿಸಿರುವಂತಹ ಎಲ್ಲ ದೈಹಿಕ.